ಗೃಹ ಸಚಿವರು ಏನು ಈ ಪ್ರಕರಣವನ್ನು ಎಸ್ ಐ ಟಿ ತನಿಖೆ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡಿರ್ತಕ್ಕಂಥ ಆದೇಶವನ್ನು ಮತ್ತೊಮ್ಮೆ ಹೇಳ್ತೇನೆ, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೇಳ್ತೇನೆ, ಇದನ್ನು ಖಂಡಿತವಾಗಿ ನಾವು ಸ್ವಾಗತ ಮಾಡಿದ್ದೇವೆ, ಇವತ್ತು ಸ್ವಾಗತ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳು ಇಲ್ಲ.
ನೀವು ಮಾತಾಡಬೇಡಿ. ಓಕೆ.
ಇವತ್ತು ನನ್ನ ಒಂದೆರಡು ಕ್ಲಾರಿಫಿಕೇಶನ್ಗಳು ಸನ್ಮಾನ್ಯ ಗೃಹ ಸಚಿವರ ಹತ್ರ.
ಎಸ್ I T ತನಿಖೆ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡಿರ್ತಕ್ಕಂಥ ಆದೇಶವನ್ನು ಮತ್ತೊಮ್ಮೆ ಹೇಳ್ತೇನೆ, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ ಭಾರತೀಯ ಜನತಾ ಸ್ವಾಗತ ಮಾಡಿದ್ದೇವೆ, ಇವತ್ತು ಸ್ವಾಗತ ಮಾಡ್ತಾ ಇದ್ದೇವೆ.
ಈ ಎಸ್ ಐ ಟಿ ತನಿಖೆ ನಡಿಬೇಕಾದಂಥ ಸಂದರ್ಭದಲ್ಲಿ ಸುಮಾರು ಹತ್ತ ಹತ್ತು ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೇಳಿಕೆಗಳನ್ನು ಮಾಧ್ಯಮದ ಮುಂದೆ ಕೊಟ್ಟಿಲ್ಲ ಸನ್ಮಾನ್ಯ ಗೃಹ ಸಚಿವರೇ.
ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳು ಇಲ್ಲ. ಇವತ್ತು
ಯಾಕೆ ಅಂತ ಹೇಳಿದ್ರೆ, ಒಂದು ಎಸ್ ಐ ಟಿ ತನಿಖೆ ಮಾಡಬೇಕು, ಸದುದ್ದೇಶದಿಂದ ತನಿಖೆ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡಿದಾಗ ಆ ತನಿಖೆಯ ಹಾದಿ ತಪ್ಪಿಸಬಾರ್ದು ಅಥವಾ ಆ ತನಿಖೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಟರ್ಬ್ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಯಾವುದೇ ಹೇಳಿಕೆಗಳನ್ನು ಕೊಟ್ಟಿಲ್ಲ.
ನನ್ನ ಒಂದೆರಡು ಕ್ಲಾರಿಫಿಕೇಶನ್ಗಳು ಸನ್ಮಾನ್ಯ ಗೃಹ ಸಚಿವರ ಹತ್ರ. ಈ ಎಸ್ I T ತನಿಖೆ ನಡಿಬೇಕಾದಂತ ಸಂದರ್ಭದಲ್ಲಿ ಸುಮಾರು ಹತ್ತ ಹತ್ತು ಹದಿನೈದು ಇಪ್ಪತ್ತು ದಿವಸಗಳ ಕಾಲ
ಆದರೆ ನಮ್ದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು, ಇವತ್ತು ದೃಶ್ಯ ಮಾಧ್ಯಮಗಳು, ಅದರಲ್ಲೂ ಸ್ಯಾಟಲೈಟ್ ಚಾನೆಲ್ಗಳು ಅಥವಾ ಪತ್ರಿಕಾ ಮಾಧ್ಯಮಗಳು ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಗಳನ್ನು ಕೊಡ್ತಾ ಇದೆ, ಅದನ್ನು ಸಹ ನಾನು ಸ್ವಾಗತ ಮಾಡ್ತೇನೆ.
ಜ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೇಳಿಕೆಗಳನ್ನು ಮಾಧ್ಯಮದ ಮುಂದೆ ಕೊಟ್ಟಿಲ್ಲ ಸನ್ಮಾನ್ಯ ಗೃಹ. ಯಾಕೆ ಅಂತ ಹೇಳಿದ್ರೆ, ಒಂದು ಎಸ್ I T ತನಿಖೆ ಮಾಡ
ಆದರೆ ಇವತ್ತು ಯೂಟ್ಯೂಬ್ಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ
ತನಿಖೆ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡಿದಾಗ ಆ ತನಿಖೆಯ ಹಾದಿ ತಪ್ಪಿಸಬಾರ್ದು ಅಥವಾ ಆ ತನಿಖೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಟರ್ಬ್ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಯಾವುದೇ ಹೇಳಿಕೆಗಳನ್ನು ಕೊಟ್ಟಿಲ್ಲ.
ದೇವರ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥ ಎಸ್ ಐ ಟಿ ತನಿಖೆಯ ಬಗ್ಗೆ ಹಾದಿ ತಪ್ಪಿಸ್ತಕ್ಕಂಥ ಅನೇಕ ಅಂಶಗಳನ್ನು ಸಮಾಜದ ಮುಂದೆ ಇಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವರ ಮುನ್ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಎನ್ನುವಂಥದ್ದನ್ನು ತಾವು ಹೇಳಲಿಲ್ಲ.
ಆದ್ರೆ ನಮ್ದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು, ಇವತ್ತು ದೃಶ್ಯ ಮಾಧ್ಯಮಗಳು, ಅದರಲ್ಲೂ ಸ್ಯಾಟಲೈಟ್ ಚಾನೆಲ್ಗಳು ಅಥವಾ ಪತ್ರಿಕಾ ಮಾಧ್ಯಮಗಳು ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಗಳನ್ನು ಕೊಡ್ತಾ ಇದೆ, ಅದನ್ನು ಸಹ ನಾನು ಸ್ವಾಗತ ಮಾಡ್ತೇನೆ.
ನಾನು ಮತ್ತೆ ಅವತ್ತು ಮಾತಾಡುವಾಗಲೂ ಹೇಳಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ, ಈ ಎಲ್ಲ ಪ್ರಕರಣಗಳು ಬೆಳಕಿಗೆ ಬರಲಿಕ್ಕೆ ಮೂಲಭೂತವಾಗಿರ್ತಕ್ಕಂಥ ವ್ಯವಸ್ಥೆ ಯಾವುದು ಕೇಳಿದ್ರೆ ಸೌಜನ್ಯ ಪ್ರಕರಣ.
ಆದರೆ ಇವತ್ತು ಯೂಟ್ಯೂಬ್ಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಧರ್ಮಸ್ಥಳದ ದೇವರ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥ ಎಕೆ ಬಗ್ಗೆ ಹಾದಿ ತಪ್ಪಿಸ್ತಕ್ಕಂಥ ಅನೇಕ ಅಂಶಗಳನ್ನು ಸಮಾಜದ ಮುಂದೆ ಇಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವರ ಮುನ್ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಅನ್ನುವಂಥದ್ದನ್ನು ತಾವು ಹೇಳಲಿಲ್ಲ.
ಸೌಜನ್ಯ ಪ್ರಕರಣದಲ್ಲಿ ಕೋರ್ಟು ಆದೇಶ ಬಂದ ನಂತರ ಸಂಘಟನೆಗಳು ಹೋರಾಟ ಮಾಡಿದ್ವಿ, ಭಾರತೀಯ ಜನತಾ ಪಾರ್ಟಿಯು ಸಹ ಹೋರಾಟ ಮಾಡಿತ್ತು. ನಾವು ಆಗ್ರಹ ಮಾಡಿದ್ವಿ, ಈ ತನಿಖೆ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ಮಾಡಬೇಕೆನ್ನುವಂತ ಆಗ್ರಹ ಮಾಡಿದ್ವಿ. ಇವತ್ತು ಸನ್ಮಾನ್ಯ ಗೃಹ ಸಚಿವರೇ, ಈ ಹೋರಾಟಗಾರರು ಹಾದಿ ಬೀದಿಯಲ್ಲಿ ಎಲ್ಲ ಹೋರಾಟಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಬಂದು ಹೇಳ್ತಾರೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತೇಳಿ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾರೆ.
ನಾನು ಮತ್ತೆ ಅವತ್ತು ಮಾತಾಡುವಾಗಲೂ ಹೇಳಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ, ಈ ಎಲ್ಲ ಪ್ರಕರಣಗಳು ಬೆಳಕಿಗೆ ಬರಲಿಕ್ಕೆ ಮೂಲಭೂತವಾಗಿರ್ತಕ್ಕಂಥ
ದಯವಿಟ್ಟು ಸರ್ಕಾರದ ಹತ್ರ ವಿನಮ್ರವಾಗಿ ವಿನಂತಿ ಮಾಡ್ತೇನೆ, ರಾಜ್ಯದ ಕೋಟ್ಯಾಂತರ ಜನ ಭಕ್ತರು, ರಾಜ್ಯದ ಜನ ಆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕೆನ್ನುವಂತ ಮನಸ್ಸನ್ನು ಇಟ್ಟುಕೊಂಡಿರ್ತಕ್ಕಂಥವರು.
ಸೌಜನ್ಯ ಪ್ರಕರಣದಲ್ಲಿ ಕೋರ್ಟು ಆದೇಶ ಬಂದ ನಂತರ ಸಂಘಟನೆಗಳು ಹೋರಾಟ ಮಾಡಿದ್ವಿ, ಭಾರತೀಯ ಜನತಾ ಪಾರ್ಟಿಯು ಸಹ ಹೋರಾಟ ಮಾಡಿತ್ತು. ನಾವು ಆಗ್ರಹ ಮಾಡಿದ್ವಿ, ಈ ತನಿಖೆ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ಮಾಡಬೇಕೆನ್ನುವಂತ ಆಗ್ರಹ ಮಾಡಿದ್ವಿ.
ಸರ್ಕಾರ ಈ ಸದನದ ಮೂಲಕ ಆ ರಾಜ್ಯದ ಜನರಿಗೆ ಉತ್ತರವನ್ನು ಎಪಿಸೋಡ್ಗಳು ಪ್ರಾಯಶಃ ಈ ಪ್ರಕರಣಕ್ಕೆ ತಾರ್ಕಿಕ.
ಇವತ್ತು ಸನ್ಮಾನ್ಯ ಗೃಹ ಸಚಿವರೇ, ರಾಜ್ಯದ ಜನ ಆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳಿಗೆ.